ಎರಡು ಕೂರ್ಗೊಲ್ಲ ಮಾಡ್ರ ನನಗೆ.
ಹ್ಮ್
ಸರಿ ಸರಿ ಹೇಳ್ರಿ ಸರ್.
ಅಲ್ಲೇ ಹೋಗಿ ಒಂದು ಹತ್ತು ಇಪ್ಪತ್ತು ವರ್ಷ ಆಯ್ತು.
ಚಾಚಾರ ಹೇಳ್ರಿ, ಏನು ನಿಮ್ಮ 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 ಮಗ ಏನು ಎದ್ರ ಸಲ ಜಗಳ ಅಂತ ಹೇಳ್ರಿ.
ನಮಗೇನು ರೊಕ್ಕ ಅದು ಕೊಡು
ಹಾ ರೀ ಚಾಚಿ ರೀ, ಎದ್ರ ಸಲ ಜಗಳ ಅಂತ?
ಇಲ್ಲ, ಕೊಡುದಿಲ್ಲ. ಆ ಜಗಳ ಏನಿಲ್ರಿ, ಮಾತಾಡವಲ್ರಂತ, ಊಟಕ್ಕ ಸರಿಯಾಗಿ ಕೊಡವಲ್ರಂತ.
ಏನಿಲ್ಲ.
ಈ ವಯಸ್ಸು ಎಷ್ಟು ಚಾಚಾರಿಗೆ?
ನಾನು ಮನೆ ಬಿಟ್ಟು ಬಂದೆ.
ಅವನ ಮನಿ ಬಿಟ್ಟು ಬಂದಾನ. ಇವ್ರಿಗೆ ವಯಸ್ಸು ಎಷ್ಟಾಗ್ಯಪ್ಪ?
ಅಲ್ಲ, ಈಗ ನಾ ಏನ್ ಮಾಡ್ತೀನಿ ಅಂತಂದ್ರ, ಈಗ ಇದು ವಿಡಿಯೋ ಮಾಡ್ಕೊಳಕ್ ಕುಂತೀನಿ ನಾನು.
ಏನು ತಾಯಿ, ಏನು
ವಿಡಿಯೋ ಮಾಡಿ ಸ್ವಲ್ಪ ನಮ್ಮ ಪೊಲೀಸರು ಅವ್ರು ಇರ್ತಾರ, ಯಾರು ಸಹ ಸಹಾಯವಾಣಿ ಸಂಘದವ್ರು,
ಹ್ಮ್
ಏನಂತ ನನಗೆ ಕಿವಿನ ಕೇಳ.
ವಿಚಾರಣೆ ಮಾಡೋನು. ನಾನು ಅವ್ರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗ್ಬಿಡ್ತೀನಿ ನಾನು.
ಮಾಡ್ಯವ, ಪುಣ್ಯ ಬರ್ತದ ನೋಡು.
ಹ್ಮ್
ಏನು
ಅರಕೇರ್ಯಾಗ ಅರಕೇರ್ಯಾಗ ಮಗ ಒಬ್ಬನ, ಸೊಸಿ ಒಬ್ಬಕ್ಕೆ.
ಯಾಕಂದ್ರೆ ಅರಕೇರಿಯಾ ಊರು?
ಅರಕೇರಿ ಅರಕೇರಿ ಸುಣಗುತ್ತಲೆ ಅರಕೇರಿ.
ಹ್ಞೂ ಹ್ಞೂ ರೀ.
ಹಾನ್ರಿ,
ಹಾಂ, ಈ ಕಟ್ ನಂಬರ್,
ಅವ್ರು ಯಾವರು
ಅರಕೇರಿ ಹಾ,
ಈ ಕಟ್ ಫೋನ್ ನಂಬರ್ ತಗೋತೀನಿ. ಈಗ ಎಷ್ಟು ದಿವ್ಸ ಆತ್ರಿ ನಿಮ್ ಜೋಡಿ ಮಾತಾಡೋದು ಬಿಟ್ಟವ್ರು?
ಎಷ್ಟ್ ದಿನ ಆತ ಅವ್ರು ಮಾತಾಡೋದು ಬಿಟ್ಟು?
ಒಬ್ಬನೇ ಮಗ ರೀ?
ಏನು ಒಬ್ಬನ ಮಗ.
ಒಬ್ಬನ ಮಗ ರೀ.
ಹ್ಞೂ ರೀ.
ನಂದು ರಗಡೈತಿ.
ಐತಿ ನಿಂದ್ ರಗಡ. ಅವ್ರ ಮಾತ್ ಬಿಟ್ಟು ಎಷ್ಟ್ ದಿನ ಆತು?
ಸಸಿ ಅಂತೂ ಎಂದು ಮಾತಾಡೋದು.
ಎಂದು ಮಾತಾಡಂಗಿಲ್ಲ.
ಸೊಸಿ ಮಾತಾಡುದಿಲ್ಲ.
ಹ್ಞೂ,
ಮಗನ ಕೊಡೋದು ಉಣ್ಣಾಕ ಮಗನ
ಹ್ಮ್
ಮಗನ ಉಣ್ಣಾಕ್ ಕೊಡ್ತಿದ್ನಂತ, ಅವನು ಬಿಟ್ಟಾನಂತ.
ನೋಡ್ರಿದ.
ಮತ್ತು ಅವನು ಮನೆ ಕಡೆ ಇತ್ತಾಗ ಪಟ್ಟಣ ಕಡೆ ಬನ್ನಿ,
ಹ್ಮ್ ಅಲ್ಲ, ಸೊಸಿನ ತಂದವ್ರು ಇವ್ರ ಅಲ್ಲ ಮತ್ತ?
ನಂಬರ್ ಇವ್ರ.
ಯಾಕ್ರಿ
ಕಟ್ಗೇರಿಗೆ ಹೋಗ್ತೀನಂತ ಬಂದು
ಹಾ,
ಸೊಸಿನ ಇವ್ರ ತಂದ್ಮೇಲೆ ಬಂದಿರ್ತಾಳಕಿ ಸೊಸಿ.
ಹೋಗ್ಬೇಕು.
ಎಂತ ಕಾಲ ಐತ್ರಿ ಕಾಕಾರ?
ಇಲ್ರಿ, ಇದ್ರಾಗ ಒಂದ್ ದೋತ್ರ ತೊಗೊಂಬಂದ್ ಹಾಕಿ ಕೊಟ್ಟು ಹೊರಗೆ ಹೋಗ್ಯಾರ ಅವ್ರು.
ಆ
ಒಂದು ಉತ್ತರ ಹಾಕ್ಯಾರ.
ಅಲ್ರಿ, ನಿಮ್ಮ ನಿಮ್ಮ ಮಗನ ಹೆಸರು ಏನ್ರಿ ಚಾಚಾ?
ಸಸಿ ಸಸಿ ಹೆಸರು.
ನಿಮ್ಮ ಮಗನ ಹೆಸರು ಏನು?
ನಿಮ್ ನಿಮ್ ಮಗನ ಹೆಸರು ಏನಂತ?
ಬಸಪ್ಪ.
ಬಸಪ್ಪ ಅಂತ.
ಬಸಪ್ಪ.
ಹಾ,
ನಿಮ್ಮ ನಿಮ್ಮ ಹೆಸರು ರೀ?
ನಿಮ್ ನಿಮ್ ಹೆಸರು ಐತ್ರಿ ಕಾಕಾರ?
ಬಸಪ್ಪ.
ಬಸ ಬಸಪ್ಪ.
ಪರಶುರಾಮ.
ಬಸಪ್ಪ.
ಮಗನ ಹೆಸರು ಬಸಪ್ಪ, ಇವ್ರ ಹೆಸರು ಪರಶುರಾಮ.
ಪರಶುರಾಮ. ಅಡ್ರ ಹೆಸರು ಗಾಣಿಗೇರ.
ದಾವಣಗೆರೆ.
ಹಾ,
ನೋಡ್ದ? ಇಲ್ಲ, ನಾನು ನೀವು ಹೋಗೋ ಮುಂದೆ ನನಗೆ ನಂಬರ್ ಕೊಡ್ರಿ ಅಂತ
ಫೋನ್ ನಂಬರ್ ಕೊಡ್ಬೇಕಂತ. ಫೋನ್ ನಂಬರ್ ಹೇಳಕ್ ಬರ್ತೈತಿ?
ಅಲ್ಲಿ ಸ್ವಲ್ಪ ವಿಚಾರಣೆ ಮಾಡ್ತೀನಿ ನಾನು ಪೊಲೀಸರಿಗೆ. ಅದು ಎಲ್ಲರ
ಹಾ,
ಫೋನ್ ನಂಬರ್ ಇಲ್ಲ.
ಫೋನ್ ನಂಬರ್ ಇಲ್ಲ.
ಸಾಲಿನ ಕಲ್ತಿನ.
ಈಗ ಊಟಕ್ಕೆ ಕೊಟ್ಟಿಲ್ಲ ಅತ್ತಿ, ಮಗನೂ ಸೊಸಿ ಊಟ ಕೊಟ್ಟಿಲ್ಲ ನಿಮ್ಗ, ಮಾತಾಡುದಿಲ್ಲ.
ಇಲ್ಲ, ಕೊಟ್ಟಿಲ್ಲ.
ಹೊಲ ಎಷ್ಟೈತ್ರಿ?
ಎರಡು ಕೂರಿಗೆ.
ಎರಡು ಕೂರ್ಗಿ. ಯಪ್ಪ, ಎಂಟು ಎಕರೆ.
ಹಾ
ನಾನ ಇಬ್ಬರು ನೋಡುವಂಗದೀನಿ.
ಇವ್ರಿಗೆ ಮೂರ್ ಹೊತ್ತನು ಅಲ್ಲ, ಮೂರ್ ಹೊತ್ತನು ಜಿಲೇಬಿ ತಿನ್ಸಿದ್ರ ಕಡಿಮಿನ ಅವ್ರು.
ಹಾ,
ಯಾಕ್ರಿ?
ನಾನ ಇಬ್ಬರು ಉಣ್ಸೋಂಗದೀನಿ.
ವಯಸ್ಸು ಎಷ್ಟ್ರಿ ಇವ್ರಿಗೆ ಕಾಕರಿಗೆ?
ಏಟಾಗ್ಯಾವತ್ತೇನ್ರಿ ವಯಸ್ಸು? ಎಷ್ಟ್ ನಡೀತಪ್ಪ?
ಏನು ನಲವತ್ತೈವತ್ತಾಗಿ
ಇಲ್ಲ ಇಲ್ಲ,
ನನಗದಾವ
ಎಂ ಎಪ್ಪತ್ತಿರ್ಬೋದು ಅವ್ರಿಗೆ.
ಒಂದು ಎಪ್ಪತ್ತಿರ್ಬೋದು, ಎಪ್ಪತ್ತರ ಮ್ಯಾಗದಾವ, ಎಪ್ಪತ್ತರ ಮ್ಯಾಗದಾವ, ಹೌದಿಲ್ಲ?
ಎಪ್ಪತ್ತು ಮೇಡ. ಹ್ಮ್ ನೋಡ್ರಿ, ಈಗ ಮಗ ಸೊಸಿ ಮಾತಾಡ್ಲಾರ್ದಕ್ ಮನ್ಸಿಗೆ ಕೆಟ್ಟ ಮಾಡ್ಕೊಂಡು ಹೊರಗೆ ಹೊಂಟಾರ ಅವ್ರು.
ಹಾ,
ತಂಗಿ
ಹೆಂಗ್ ಬದುಕುದ್ರಿ?
ತಂಗಿ ಕಡೆನ ಹೋಗಕತ್ತ ಪೆಟ್ಗೇರಿ ಇಳಿಸ್ತೈತಿ, ತಲೆ ಕೆಡಿಸ್ಕೋಬೇಡ.
ಎಲ್ಲಿ ಬದುಕ್ಬೇಕು ನೋಡ, ಅವ್ರನ್ನೇ ಹೊರಗೆ ಹಾಕ್ಬಿಟ್ರಿ.
ಎಂಟು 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 ಎಕರೆ ಹೊಲ.
ಕರ್ಕೊಂಡ್ ಹೋಗ್ತಾರಂತ.
ಅಜ್ಜಾರ, ನನ್ನ ನಂಬರ್ ಕೊಡ್ಲೇನ್ರಿ ನಿಮ್ಗ? ಫೋನ್ ನಂಬರ್ ಕೊಡ್ಲೇನ? ಯಾರಿಗೆ ಯಾರ ಕಡೆಯಿಂದ ಫೋನ್ ಹಚ್ಚಿಸ್ರಿ?
ಫೋನ್ ನಂಬರು ಕೊಡ್ಲೇನ ಅಂತ ಅನ್ನಕತ್ತಾರ ಅವ್ರು.
ನಾನು ಯಾರನ್ನಾರ ಕರ್ಕೊಂಡ್ ಬರ್ತೀನಿ ನಿಮ್ ಮನಿಗೆ.
ಮನಿಗ್ ಕರ್ಕೊಂಡ್ ಬರ್ತಾಳ.
ಯಾರನ್ನಾರ ಪೊಲೀಸರ್ನಾರ ಯಾರನ್ನಾರ ಕರ್ಕೊಂಡ್ ಬಂದು ಸಹಾಯ ಮಾಡ್ಸೋಣಂತ.
ನಮ್ಮ ತಂಗಿ ಅಂತ ಕಳಿಸ್ತೀರಿ ಅವ.
ಅದೇ ರೀ ಫೋನ್ ನಂಬರು ನನ್ ನಂದು ಕೊಳ್ಳ.
ಇಲ್ಲೇ ತಾಳ್ಮಟ್ಟಿ ಮನೆ.
ಯಾವ ಊರಾಗ?
ಮ ಕಟ್ಗೆರೆ ಮಲ್ಲಪ್ಪ ತಾಳ್ಮಟ್ಟಿ.
ಕಟ್ಗೇರಿ ಕಟ್ಗೇರಿ.
ತೋಳಮಟ್ಟಿ ಮಲ್ಲಪ್ಪ.
ಹಾಂ, ಮಲ್ಲಪ್ಪನ ಹೆಂಡ್ತಿ ಮುದ್ಕವ ನಮ್ಮ ತಂಗಿ.
ಹಾ, ಮುದ್ಕವ ತೋಳಮಟ್ಟಿ ಅವ್ರ ಮನಿಯಾ?
ಹಾಂ,
ಆಯ್ತು, ಬರೋ ಮುಂದೆ ಇಳಿತೀನಿ ತಗೋರಿ, ಅಲ್ಲೇ ಬಂದು ಫೋನ್ ನಂಬರ್ ತಗೊಂಡು.
ಅದೇ ಇಳಿದ ಅಲ್ಲೇ ಹೋಗುದು.
ನಾ ಹಲ್ಕುರ್ಕಿ ಹೊಂಟೀನಿ ಈಗ. ಇಳಿದು ಆ ನಿಮ್ ತಂಗಿಯರ ಜೋಡಿ ಮಾತಾಡಿ ಫೋನ್ ನಂಬರ್ ಇಸ್ಕೊಂಡು ಬರ್ತೀನಿ.
ಹಾ
ಅಲ್ಲ, ಇವ್ರದ್ದೊಬ್ಬರ ಸಮಸ್ಯೆ ಅಲ್ರಿ, ಎಲ್ಲಾ ಕಡೆ ಇದೇ ನಡೆದ್ ಬಿಟ್ಟೈತಿ ಈಗ.
ಹೌದು.
ಹಾ
ಅವ್ರು ನಿನ್ನ ಮತ್ತ ಪೊಲೀಸರು ಕರ್ಕೊಂಬಂದ್ ಭೇಟಿ ಮಾಡಿಸ್ತೀವಿ ಅನ್ನಕತ್ತಾರ.
ಹಾ ಮಗಗ ಸೊಸಿಗೆ ಇಬ್ರಿಗೂ ವ್ಯವಸ್ಥೆ ಮಾಡ್ಸೋಣ.
ಅವ್ರು ನೋಡ್ಕೊಂಡ್ ಹೋಗೋಲ್ರಿ ಇಲ್ಲ.
ಇಲ್ರಿ ಇಲ್ರಿ ಖಾಲ, ಹಂಗಿಲ್ರಿ. ಈ ರೂಲ್ಸ್ ಏನೈತಿ ಗೊತ್ತೇನ್ರಿ?
ಹಾ
ತಂದೆ ತಾಯಿಗೆ ನೋಡ್ಕೊಲಿಕ್ಕಂದ್ರ ಅವ್ರಿಗೆ ಜೈಲ್ಗೆ ಹಾಕೋ ರೂಲ್ಸ್ ಬಂದೈತಿ.
ಹಾ ಉಳಿಸ್ಬೇಕಂತ
ಅವ್ರಿಗೆ ಆಸ್ತಿ ಕೊಡಂಗಿಲ್ಲ, ಅವ್ರ ಮನ್ಯಾಗ ಇಟ್ಕೊಳಂಗಿಲ್ಲ ರೂಲ್ಸ್ ಬಂದೈತಿ ಅದು. ಸರ್ಕಾರ ಮಾಡೈತಿ ಇದು.
ಕಟ್ಗೆರೆ ತಂಗಿ ಕೊಟ್ಟಿನಿ.
ಒಂದು ವಯಸ್ಸಾದ ತಂದೆ ತಾಯಿಗೆ ನೋಡ್ಕೊಲಿಕ್ಕಂದ್ರ ಅವ್ರ ಮಗ ಸೊಸಿ ಅವ್ರ ಆಸ್ತಿ ಒಳಗೆ ಏನೋ ಪಾಲ್ ಕೇಳಂಗಿಲ್ಲ ಅವ್ರು ಅಂತ ರೂಲ್ಸ್ ಬಂದೈತಿ ಈಗ.
ನೋಡಲ್ಲ.
ಹಾ, ಅವ್ರ ಅದನ್ನ ಆಸ್ತಿ ಒಳಗೆ ಯಾರನ್ನ ತಗೊಂಡು ಕೆಲಸ ಮಾಡ್ಸ್ಕೊಂಡು ಬದುಕ್ಬೋದು ಅವ್ರು. ಹ್ಮ್ ಅದಕ್ಕಾರಿ ಆಯ್ತಡ್ರಿ, ನಾನು ಅದು ಬಿಡ್ತೀನಿ. ಅದ್ರ ಸಲುವಾಗಿ ವಿಡಿಯೋ ಮಾಡತ್ತಿದ್ದೆ ನಾನು. ಹ್ಞೂನ್ರಿ. ಫೋನ್ ನಂಬರ್ ಏನಂದ್ರಲ್ಲ, ಬಸವ ತೋಳಮಟ್ಟೆ ಅಲ್ಲ, ಮುದುಕವ್ವ.
ಮಲ್ಲಪ್ಪ ತೋಳ್ಮಟ್ಟಿ.
ಎಲ್ರಿ ಮನಿ ಎಲ್ಲಿ ಬರ್ತೈತ್ರಿ ಕಾಕರಲ್ಲೇ ಕಟ್ಗೇರ್ಯಾಗ?
ಹನುಮಂತರ ಗುಡಿ ಕಡೆ ಹೋಗ್ರಿ.
ಹ್ಮ್
ಹನುಮಂತರ ಗುಡಿ ಕಡೆ ಕುಡಿಯೋದಾಗ ಐತಿ ಅವ್ರ ಮನಿ.
ಹನುಮಾನ್ ದೇವ್ರ ಗುಡಿ ಕಡೆ ರೀ. ಫೋನ್ ನಂಬರ್ ಇಲ್ಲ ಅಂತ. ಆಯ್ತಳ್ರಿ.
ಮಲ್ಲಪ್ಪ ತೋಳಮಟ್ಟಿ ಅಂದ್ರೆ ಇಳದಾಗ ಬಂತ.
ಕಟ್ಗೆರೆ
ಹಾ ಅವ್ರು ಹನುಮಪ್ಪ
ಅವ್ನ ಆಧಾರ್ ಕಾರ್ಡ್ನಾಗ ಇರ್ತೈತ ಅವ್ನ ನಂಬರ್.
ಆಧಾರ್ ಕಾರ್ಡ್ ಐತೇನ್ರಿ ಕಾಕರ್ ನಿಮ್ದು?
ಕರೀತಾರ ಅವ್ರು.
ಅಜ್ಜ ಅಜ್ಜ ರೀ,
ನನ್ನ
ಆಧಾರ್ ಕಾರ್ಡ್ನಾಗ ಇಲ್ಲ, ವಯಸ್ಸ ವಯಸ್ಕರ ಕಾರ್ಡ್.
ಆಧಾರ್ ಕಾರ್ಡ್ ಮನ್ಯಾಗ ಇಟ್ಟಿರ್ತ. ಆಧಾರ್ ಕಾರ್ಡ್ ಐತೇನ್ರಿ? ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಇಲ್ಲ.
ಅದು
ಎಲ್ಲಾ ಒಂದ್ ವಯಸ್ಸಿನಾಗ ದುಡಿದು ಮಾಡಿ ಆಸ್ತಿ ಮಾಡಿ ಮನಿ ಮಾಡಿ ಒಂದ್ ರೊಟ್ಟಿ ಕಾಣ್ಲಾರ್ದ ಹೊರಗ್ ಕಳಿಸ್ತಾರಂದ್ರ ಎಷ್ಟ್ರ ರಾಕ್ಷಸರಂತ್ರ ಅವ್ರು. ಆ ಅಕ್ಕಿಗೆ ಗೊತ್ತಾಕೈತಿಲ್ಲ ಬಂದಾಕಿಗೆ, ಅವ್ರ ಅಪ್ಪ ಅವಾಗ ಹಿಂಗ್ ಮಾಡಿದ್ರೆ ಹೆಂಗ್ ಗೊತ್ತಾಕೈತಿ ಅಕ್ಕಿಗೆ? ಹಾ
ಮಗ್ಗ ಅರು ಆಗ್ಬೇಕಿಲ್ಲ,
ಅವ್ರ ಅವ್ವ ಅಪ್ಪಗೆ ಅವ್ವ ಅಪ್ಪಗೆ ಹೆಂಗ್
ಹಾ
ಆ ಮಗಗ ಅರು ಆಗ್ಬೇಕಿಲ್ಲ.
ಮಾಡ್ತಾರ?
ಇಬ್ರಿಗೂ ಇಬ್ರಿಗೂ ಅರಿವು ಆಗ್ಬೇಕ್ರಿ, ಇಬ್ರಿಗೂ ಅರಿವು ಆಗ್ಬೇಕು.
ಹಾ
ಮೊದ್ಲು ಒಂದೇದ್ದು ಮಗಗ್ ಅರಿವು ಆಗ್ಬೇಕು, ಈ ಕಡೆ ಸೊಸಿಗೆ ಅರಿವು ಆಗ್ಬೇಕು.
ನಾ ಹಂಗ ಬಂದು ಕುಂತಿದ್ನಿ.
ಹಾ
ಮತ್ತೆ ದೋತ್ರ
ಅಲ್ರಿ, ನಿಮ್ಮ ಹೆಂಡತಿ ಅವ್ರ ಹೆಂಡತಿ ಇಲ್ಲನ್ರಿ?
ಇಲ್ಲ ಹತ್ರ ತೀರ್ಕೊಂಡಾರ.
ಅದ ಒಬ್ರ ಆಗ್ಯಾರ ಅವ್ರು, ಆಟ ಹಚ್ಚಾರ ಅವ್ರು.
ಇಟ್ಕೊಂಡು ಕೊಟ್ರ
ಅದ
ಹೆಣ್ಣು ಮಕ್ಕಳಿಲ್ಲನ?
ಅವನ ದೋತ್ರ ಇಟ್ಕೊಂಬಂದ್ ಕೈ ಚೀಲ ಕೊಟ್ಟು ಹೋಗ್ಯಾನ
ಹೆಣ್ಮಕ್ಳು ಇಲ್ಲೇನ್ರಿ? ಹೆಣ್ಮಕ್ಳಿಲ್ಲ, ಹೆಣ್ಮಕ್ಳಿಲ್ಲ, ಹೆಣ್ಮಕ್ಳು
ಹೆಣ್ಮಕ್ಳು.
ಇಲ್ಲ, ಒಬ್ಬನ ಮಗ.
ಒಬ್ಬಾಕಿ ತಂಗಿ ನಾಳೆ ಕಟ್ಗೆರೆ ಕೊಟ್ಟು.
ಅಲ್ಲ, ನಿಮ್ ಹೊಟ್ಟಿಲಿ ಮಗಳದ ಇಲ್ಲ?
ನಿನ್ ಹೊಟ್ಟಿನ ಹೆಣ್ ಮಕ್ಳು ಅದಾರ ಇಲ್ಲ ಅಂತ ಕೇಳತ್ತಾರ ಅವ್ರು.
ಅದೇ ಒಬ್ಬ ತಂಗಿ.
ಗಂಡ ಗಂಡ ಇಲ್ರಿ, ಒಂದ ಗಂಡ.
ತಂಗಿ ಒಬ್ಬಾಕೆ, ಹೆಣ್ಣು ಇಲ್ಲ ಗಂಡು ಇಲ್ಲ, ಅದ ಗಂಡು.
ಒಂದ ಗಂಡ ಐತಲ್ಲ ಕೂತ್ನಂತ ಅವನ ಈಗ ಹೊರಗೆ ಹಾಕ್ದ.
ಹ್ಮ್ ಅವನ ಬಾಳ ಶಾಣೆ ಆಗ್ಯಾನ ಈಗ. ಆಯ್ತು ತಗೋರಿ.
ಗಂಡದ
ಮುದುಕವ್ವ ಏನಂದ್ರಲ್ರಿ ತೋಳಮಟ್ಟ್ಯಾ
ತಾಳ್ಮಟ್ಟಿ ಮಲ್ಲಪ್ಪ.
ಮಲ್ಲಪ್ಪ. ಆಯ್ತಳ್ರಿ, ನಾ ಬರ್ತೀನ್ರಿ ಅಲ್ಲಿ ಬಂದು ನಾ ಮಾತಾಡಿ.
ಮುದ್ಕವ್ವ ಮುದ್ಕವ್ವ ತಾಳ್ಮಟ್ಟಿ.
ಆಯ್ತಳ್ರಿ ಆಯ್ತಳ್ರಿ. ಹ್ಞೂ
ಅವ್ರ ದೋತ್ರ ಹಾಕೊಂಬಂದು ಚೀಲ ಕೊಟ್ಟು ಹೋಗ್ಯಾರ.
ರೀ. ದೋತ್ರ ದೋತ್ರ ಇಟ್ರ?
ಬಸ್ ಸ್ಟ್ಯಾಂಡ್ನಾಗ ಬಂದ್ ಕುಂತಂದ್ರೆ ಒಂದ್ ಅಂಗಿ ಒಂದ್ ದೋತ್ರ ಇಟ್ಟು ಚೀಲ ಕೊಟ್ರಂತ.
ಹಾ ನೋಡಲ್ಲದ ಯಾರಿಗೂ ಒಮ್ಮೊಮ್ಮೆ ಏನ್ ಅನ್ಸುತ್ತ, ಮಕ್ಕಳನ್ನ ಇಷ್ಟು ಪ್ರೀತಿಯಿಂದ ಬೆಳೆಸ್ತೀವಿ, ಏನ್ರ ಹೆಚ್ಚು ಕಡಿಮೆ ಆದ್ರ ಕಣ್ಣಾಗ ನೀರ್ ಬರ್ತಾವ ಒಂದ್ ಕಾಲಕ್ಕ.
ಅಲ್ರಿ, ಅವ್ರಿಗೆ ಹೆಂಗಾರ
ಇವ್ರ ಕಾಲಕ್ಕ ಅವ್ರ ಹೆಂಗ್ ಮಾಡ್ತಾರಲ್ಲ. ಹಾ
ಅವ್ರಿಗೆ ಹೆಂಗಾರ ಹೊರಗೆ ಹಾಕಂಗ ಆಗಿರ್ಬೇಕು ನೋಡ್ರಿ.
ಈಗ ಒಂದ್ ನಾಲ್ಕ್ ದಿವ್ಸ ಆದ್ರಿ ನನ್ ಮಗಗ್ ಮೈಯಾಗ ಆರಾಮಿಲ್ಲ, ನನ್ ಕೈಕಾಲ ಆಡವಲ್ಲು.
ಹಾ, ಮತ್ತ ವಯಸ್ಸಾಗಿಂದ ಅವ್ರನ್ನೇ ಮತ್
ಹಾ ಇಕ್ಕಟ್ಟ ಇವ್ರಿಗೆಲ್ಲ ಇಷ್ಟೆಲ್ಲ ಮಾಡಿ ಬೆಳೆಸಿದ ಮೇಲೆ ಮುಂದ ನೀವ್ ಯಾರ ಅಂತ ಅಂತಾರ ಇವ್ರು, ಎಲ್ಲಿ ಹೋಗುತ್ತಂತ ಕರಳ.
ಆಗ್ತದ ಮುಂದ ಒಂದ ಕಾಲ.
ಹಾ ರೀ ಅಲ್ರಿ, ಅವ್ರದ್ದು ಯಾಕೋ ಟೈಮ್ ಸರಿ ಇಲ್ಲ ಅನ್ಸುತ್ತ, ನೋಡೋಣ ತಡ್ರಿ, ವ್ಯವಸ್ಥೆ ಮಾಡೋಣ.
ನಾನು
ಅಲ್ಲಿ ಪೊಲೀಸರು ಕರ್ಕೊಂಡ್ ಬಂದ್ಬಿಡ್ತೀನಿ ಅವ್ರಿಗೆ.
ಹ್ಮ್, ಮಾಡಿಸ್ರಿ ಅವ್ರಿಗೆ.
ಯಾಕ್ರಿ ಇನ್ನೊಬ್ರಿಗೆ ಒಟ್ಟ ಹೆಲ್ಪ್ ಆಕೈತಿ
ಹಾ, ಆಗ್ತೈತಿ ಆಗ್ತೈತಿ.
ಇನ್ನೊಬ್ಬರಿಗೆ. ಇಲ್ಲ ಅದು ರೂಲ್ಸ ಬಂದೈತಿ ಈಗ, ವಯಸ್ಸಾದ ತಂದೆ ತಾಯಿಗೆ ನೋಡ್ಕೊಲಿಕ್ಕಂದ್ರ ಅವ್ರಿಗೆ ಜೈಲಿಗೆ ಹಾಕ್ಬೇಕಂತ ರೂಲ್ಸ್ ಬಂದೈತಿ.
ಇನ್ನು ಮತ್ತೊಬ್ರ ಮತ್ತೊಬ್ಬರಿಗೆ ಅರಿವು ಆಕ್ಕತಿ. ಮಾಡಿಸ್ ಮಾಡಿಸ್.
ಹಾ ಅದ ಮಾಡ್ಸೋಣ ಅಂತಳ್ರಿ. ಅರಿಕೇರಿ ಅಲ್ರಿ ಕಾಕಾರ ನಿಮ್ಮೂರು?
ಅರಿಕೇರಿ ಅರಿಕೇರಿ
ಅರಿಕೇರಿ ಅರಿಕೆ ಅರಿಕೇರಿ
ಅರ್ಕೆರೆಗೆ ಇದ್ದೀನಿ ರೀ. ಅಲ್ಲಿ ಬೀಗರು ಎರಡು ಕುರ್ಬಲ.
ಎರಡು ಪೂರ್ ಹೊಲ. ನಿಮ್ ಹೆಸರು ಏನಂದ್ರಲ್ಲ?
ಹಾಂ,
ಹೆಸರು ಏನ್ ನಿಮ್ದು?
ನಮ್ಮ ಪರ್ಸಪ್ಪ
ಬಸಪ್ಪ. ಅಡ್ರ ಹೆಸರು ಗಾಣಿಗೇರ್.
ದಾವಣಗೆರೆ.
ನೋಡ್ರಿ ಇಲ್ಲಿ ಬಸಪ್ಪ ಗಾಣಿಗೇರ್ ಅಂತೇಳಿ ಅರಿಕೇರಿ ಅವ್ರ ಇವ್ರು.
ಪೊಲೀಸರು ಎದ್ದಾಳಕಿ ಬೋಳು.
ಹೇಳೇನ್ರಿ ಸರ್? ನಾನೇ ಹೇಳ್ತೀನಿ ತೋರಿ. ಹಾ ಅವ್ರಿಗೆ ಅವರು ಒಬ್ಬನೇ ಮಗ ಅಂತ, ಒಬ್ಬನೇ ಸೊಸಿ, ಹೆಣ್ಣು ಮಕ್ಳಿಲ್ಲ, ಎರಡ್ ಕುರ್ಗಿ ಆಸ್ತಿ. ಆದ್ರ ಅವ್ರಿಗೆ ಒಂದ್ ತಿಂಗಳ ಆತೇನ್ರಿ ನಿಮ್ ಕಡ್ಸಾ ಕುಂತವ್ರ? ಎರಡ್ ದಿವ್ಸ ಆತ್ ಕಡ್ಸಾ ಕುಂತ?
ನಾ ಇವತ್ತ ಬಂದೀನಿ,
ಅಲ್ಲ, ಊಟ ಹಾಕ್ಲಾರ್ದ ಎಷ್ಟ್ ದಿವ್ಸ ಆತು?
ನಿನ್ನೆಲಿದ್ದ ಊಟನ
ನಿನ್ನೆಯಿಂದ ಊಟ ಇಲ್ಲ, ಕೊಟ್ಟಿಲ್ಲ ಊಟ.
ಅವ್ರು ಕೊಡುದ.
ಪುಣ್ಯ ಬಾಳ ಬರ್ತೈತೆ ಅವ್ರಿಗೆ, ಅವ್ರಿಗೆ ಪುಣ್ಯ ಬಾಳ.
ನೀನು ಸಂಜಿನಾಗ ಉಂಡೀನಿ.
ನೀನ್ ಸಂಜೆಯಿಂದ ಹುಟ್ಟಿದು
ಇವತ್ತು ಅವ ಮಾತಾಡೋದಿಲ್ಲ ಮನ್ಯಾಗ.
ಮಾತಾಡವಲ್ರು.
ನಾ ಯಾರಿಗೂ ಮಾತಾಡ್ತೀನಿ. ಒಬ್ಬನ ಮಗ
ಅವ್ರ ಮಗ ಸೊಸಿ ಸೇರಿ ಅವ್ರಿಗೆ ಟಾರ್ಚರ್ ಕೊಟ್ಟಾರ.
ಮಗ ಒಬ್ಬನ.
ಒಬ್ಬನೇ ಮಗ. ಹಾ ಅವ್ರಿಗೆ ಕಿವಿ ಕೇಳುದಿಲ್ಲ, ಎಪ್ಪತ್ತು ವರ್ಷ ವಯಸ್ಸು, ಒಂದ್ ರೊಟ್ಟಿ ಬಂಗಾರ ಆಗೈತ್ರಿ ಅವ್ರಿಗೆ. ಅದಕ್ಕ ದಯವಿಟ್ಟು ಆ ಗಾಣಿಗೇರಲ್ರಿ, ಪರ ಏನಂದ್ರಲ್ರಿ ಹೆಸರು?
ಪರಶುರಾಮ್.
ಪರಶುರಾಮ ಗಾಣಿಗೇರ್ ಅನ್ನೋರ್ರಿ ಇವ್ರು ಕಾಕಾರು. ಯಾರಾದ್ರೂ ಸಂಬಂಧಪಟ್ಟವ್ರು ಇವ್ರಿಗೆ ಸಹಾಯ ಮಾಡ್ಬೇಕು. ಇಲ್ಲಿಕಂದ್ರೆ ನಾನೇ ಖುದ್ದಾಗಿ ಅವ್ರ ಪರವಾಗಿ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅವ್ರ ಅವ್ರ ಮಗ ಮತ್ತು ಸೊಸಿ ಮೇಲೆ. ಯಾಕಂದ್ರ ಅವರು ಹಿರಿಯ ಮನುಷ್ಯರಿಗೆ ಅವರು ಸಹಾಯ ಮಾಡ್ಬೇಕಂತೇಳಿ ನಂದೊಂದು ವಿನಂತಿ. ಅರಿಕೇರಿ ಊರ್ನವ್ರು ಯಾರು ಇದ್ರ ದಯವಿಟ್ಟು ಕಾಕಾರ ಅವರು ಮನಿ ಬಿಟ್ಟು ಹೊಂಟಾರ ನೋಡ್ರಿ.
ಇಲ್ಲೇ ಮಲ್ಲಪ್ಪ ತಾಳ್ಮಟ್ಟಿ ಅವಾಗ ನಮ್ಮ ತಂಗಿ ಕೊಟ್ಟು
ಅವ್ರ ಹಾ, ಅವ್ರು ಊಟ ಹಾಕ್ಲಾರ್ದಕ್ಕ ಅವ್ರು ಮನಿ ಬಿಟ್ಟು ಹೊಂಟಾರ. ದಯವಿಟ್ಟು ಅರಿಕೇರಿ ಗ್ರಾಮದವರು ಅವ್ರಿಗೆ ಸಹಾಯ ಮಾಡ್ಬೇಕು, ಅವ್ರ ಮಗ ಸೊಸಿಗೆ ಬುದ್ಧಿ ಹೇಳ್ಬೇಕಂತೇಳಿ ನಂದೊಂದು ವಿನಂತಿ ರೀ. ತಾವ್ಯಾರು ನಮಗ ಅವ್ರಿಗೆ ಸ್ಪಂದಿಸ್ಲಿಕ್ಕಂತಂದ್ರ ನಾ ಖುದ್ದಾಗಿ ಅವರು ಒಂದ್ ನನ್ನ ತಂದೆ ಸಮ, ಅವ್ರ ಪರವಾಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರಿಗೆ ನಾನು ಅವ್ರ ಪರವಾಗಿ ನಿಂದಿರ್ತೀನಿ ಅಂತೇಳಿ ನಂದೊಂದು ವಿನಂತಿ ರೀ. ಧನ್ಯವಾದಗಳು. ಬರಬರಿ ಐತೇನ್ರಿ ಹೇಳಿದ್ದು? ಬ್ಯಾಡ್ರಿ, ಕೈ ಮುಗಿಬೇಡ್ರಿ, ಕೈ ಮುಗಿಬೇಡ್ರಿ, ನ- ನಮಗ ಹೊಟ್ಯಾಗ ಸಂಕಟ ಆಕೈತಿ. ಹ್ಞೂ ಕೈ ಮುಗಿಬೇಡ್ರಿಪ್ಪ, ಕೈ ಮುಗಿಬೇಡ್ರಿ. ಬಾಳ ಅಂದ್ರ ಬಾಳ ಮನಸ್ಸಿಗೆ ಕೆಟ್ಟಾಕೈತಿ. ಹೆಂಗ್ ಮಾಡುದ್ರಿ ಹಿಂಗ್ ಮಾಡಿದ್ರ?
ಕಟ್ಗೇರಿ
ಅಲ್ಲ, ಊರನ್ನಾರ ಏನ್ ಅಲ್ರಿ, ಊರನ್ನಾರ ಯಾರು ನೋಡುದಿಲ್ಲ.
ಎಲ್ಲ ಕರ್ಕೊಂಡ್ ಹೋಗ್ತೀನಿ ನಿಮ್ಮ ಮನೆಗೆ ಸುಂದರು.
ಮನೆಗೆ ಮನೆಗೆ ಕರ್ಕೊಂಡ್ ಹೋಗ್ಬಿಡ್ತಾ ಸುಮ್ಮರು.
ಯಾರ ಮನೆ
ಅಲ್ಲ, ಊರನ್ನಾರ ಎಲ್ಲಾರು ಸೇರಿ ಬುದ್ಧಿ ಹೇಳಕ್ ಆಗುದಿಲ್ಲ ಅವ್ರ ಸೊಸೆ ಮಗಿ ಸೊಸಿ ಮಗ.
ನಾನು ಮಳೆ ಮಳೆ
ಯಾಕ್ರಿ ಕಾಕರ, ಊರನ್ನಾರ ಬುದ್ಧಿ ಹೇಳಿದ್ರ ಆಕಿತಿಲ್ಲ? ಅಲ್ಲ, ಇವ್ರಲ್ಲ, ಅರಕೇರಿ ಒಳಗ ಆಜು ಬಾಜುದವ್ರು.
ಆಟೋ ಆಟೋ ಉಳಿದು ನೀನು
ಆಯ್ತು ತಗೋರಿ, ಅದೊಂದ್ ಮಾಡೇ ಬಿಡೋಣ ತಡ್ರಿ. ಅದನ್ನ ನನ್ನ ನವನಗರ ಪೊಲೀಸ್ ಸ್ಟೇಷನ್ ಆಗ. ಅರಿಕೇರಿ ಪೊಲೀಸ್ ಸ್ಟೇಷನ್ ಯಾವ್ದು?
ಏನ್ ಸ್ವಲ್ಪ ದೂರ ಒಂದ್ ಸ್ವಲ್ಪ
ಅರಿಕೇರಿ ಪರಶುರಾಮ ಗಾಣಿಗೇರ. ಹಾ,
ಕಟ್ಗೇರಿ
ಅಲ್ಲೇ ಅರಿಕೇರಿಗೆ ಬಂದು ಕಂಪ್ಲೇಂಟ್ ಕೊಡ್ತೀನಿ ತಡ್ರಿ ನಾನು.
ಹಂಗೆ ಹೋಗ್ ನೀನು ಯಾವ.
ಅರಿಕೆ ಅರಿಕೇರಿಗೆ ಹೋಗಿ ನಾನೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ.
ಹಾ, ಅಂದಾಗ ಅವ್ರು ಬರೋಬ್ಬರಿ ಆಗುದು.
ಹಾ, ಅದ ಅದ ಅಲ್ಲ, ಹಿಂಗ ಮಾಡೋದ್ ತೀರಾ ಅಸಹಾಯ.
ಯಾವ ಅಲ್ಲಿ ಅರ್ಕೇರಿ ಇಲ್ಲೇ ಇದು ಬೀಳಿಗೆ ಅಂತ ಅರ್ಕೇರಿ ಇರ್ಬೇಕ್ರಿ.
ಏ ಅವ್ವ,
ಅವ್ರ ಅರಕೇರಿ ಅಂದ್ರೆ ಬೀಳಿಗೆ ಅಂತಕಲ್ರ.
ಎಲ್ಲೈತಿ ಹೇಳ್ರಿ ಅರಿಕೇರಿ? ಎರಡದವನು
ಅಲ್ಲವ
ಅರಕೇರಿ ಮತ್ತೆ ಎರಡು ಇದಾವಲ್ರಿ.
ಎಲ್ಲಿದ್ ಕೇಳ್ರಿ?
ಕಟ್ಗೇರಿ ಮಳೆಯವ
ಆದಲ್ರಿ ನಿಮ್ಮ ಊರು
ನಿಮ್ಮ ಊರ್ ತಾಲೂಕ್ ಯಾವ್ದು?
ನಮ್ದು ಬೀಳಗಿ ತಾಲೂಕು
ಹಾ, ಅದಕ್ಕ ಅಲ್ಲೇ ಬೀಳಿಗೆ ಬರ್ತೈತಿ.
ಬೀಳಗಿ ತಾಲೂಕಾ?
ಅರಕೇರಿ ಇದು.
ಅಲ್ಲೇ ಸುಲದ ಅದು, ಅಲ್ಲೇ
ಈಗ
ಹಾ, ಸುಲಭ ಅರಕೇರಿ ಅಲ್ಲೇ ಅದ.
ಅರ್ಕೇರಿ. ಹಾ,
ಏ ಯಾಕೋ ಎಲ್ಲಾರು ಕಬ ಕಬ ಆಯ್ತು, ಒಬ್ರು ಮಾತಾಡ್ರಿ.
ಈಗ ಬೀಳಗಿಯಿಂದ ಬಂದಿರೇನ? ಬೀಳಗಿಯಿಂದ ಬಂದಿರೇನ ಈಗ?
ಮತ್ತೆ ಅವು
ಅರ್ಕೇರಿ.
ಇಲ್ಲ, ಬೀಳಗಿಯಿಂದ ಬಂದಿರಾ?
ಅರಕೇರಿಗಿದ್ದ ಬನ್ನಿ.
ಅದ ಬೀಳಿಗೆಗಿಂದ ನಾವ್ ಹೇಳಿದವ್ರಿಗೆ ಆಯ್ತಾಳ್ರಿ. ಹಾ, ಬೀಳಗಿ ತಾಲೂಕಿನಿಂದ ಬಂದಾರಿಲ್ರಿ ಅವ್ರು?
ಈ ಕೇಳೋಲ್ರಿ ಅವಾಗ.
ಆಯ್ತು ರೀ. ಯಾವ ಊರ್ರಿ ಇದು?
ಎಲ್ಲ ಕ್ರಾಸ್ ಸ್ಟಾಪ್ ಬಾಯ್ ಬರ್ರಿ ಕಟಗೇರಿ.
ಕಟ್ಗೇರಿ ಕಟ್ಗೇರಿ ಯಾವ?
ಹ್ಮ್ ಮತ್ ಕಟ್ಗೇರಿ ಅಂದ್ರಲ್ಲ,
ಹಾ,
ಬಾಯ್ ಯಜಮಾನ, ಇಳ್ಕೊ ಬಾಯಪ್ಪ.
ಬರ್ರಿ, ಇಳಿ ಇಳಿ ಬರ್ರಿ,
ಕಟಗೇರಿ ಇಳಿಯಾರ ಬರ್ರಿ.
ಈಗ
ಇಳೀರಿ ಇಳೀರಿ.
ಏ ತಡ್ರಿ ಯಜಮಾನ, ಇಳೀಲಿ ಬಾಯ್ ತಗ.
ಏನ್ರಪ್ಪ ಅವ್ರು ಹೇಳಿ
ಇತ್ತ ಬರ್ರಿ, ಇತ್ತ ಬರ್ರಿ. ಅವ್ರಿಗೆ ಹಿಂದೆ ಇಳಿಯಾರದ್ರ, ಹಿಂದೆ ಇಳಿಯಾರದ್ರ ಬರ್ರಿ ಆಯ್ತಗ.
ಹ್ಮ್ ಇಳೀರಿ ಇಳೀರಿ.
ಏ ದೂರ
ಕುಂದ್ರಾಕಂತ್ರಿ ಅವ್ರು ಹೇಳಿದಾರ ಅಂತ ಹೇಳಕತ್ತಾರ ಅವ್ರು.
ಹಿಂಗ್ ಮಾಡಿದ್ರೆ ಹೆಂಗ್ ಮಾಡುದು?
ಬೇಜಾರ್ ಮಾಡ್ಕೋಬೇಡ್ರಿ, ದೂರ ಕರಿಬಲ್ಲಿ ಇವತ್ತು ಒಂದ್ ದಿವಸ.
ಕರ್ಕೊಂಡ್ ಹೋಗಿ ಬಿಟ್ಬಿಡಿ.
ಇನ್ನ ಹಲಕುರ್ಕಿ ಬಂದಿಲ್ಲಲ್ರಿ?
ಇಲ್ಲ ಇಲ್ಲ.
ಹಾ ರೀ ಕಾಕಾರ, ಸ್ವಲ್ಪ ತಡ್ರಿ ಅವ್ರಿಗೆ.
ಕಟ್ಗೇರಿ ಅಲ್ಲೇ ಬಸ್ ಸ್ಟ್ಯಾಂಡ್ ಇಲ್ಲಿ
ನೀ ಬಾ ಚೆನ್ನಾಗಿ ಇಳಿ.
ಸ್ವಲ್ಪ ಸ್ವಲ್ಪ.